ಇತ್ತು. ಇವತ್ತು ಬಡ ಮಕ್ಕಳು ಏನು ಆ ಶುಲ್ಕವನ್ನು ತುಂಬಲಾರದೆ ಶಿಕ್ಷಣದಿಂದ ವಂಚಿತರಾಗುವಂತ ಪರಿಸ್ಥಿತಿ ಉಂಟಾಗಿದೆ. ಇದಕ್ಕೆ ಒಂದು ತಾಜಾ ಉದಾಹರಣೆ ಅಂದ್ರೆ ಇಲ್ಲಿ ಎಲ್ಲ ಮುಖಂಡರುಗಳ ಗಮನಕ್ಕೆ ತರುವುದು, ಗಜೇಂದ್ರಗಡದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಧೀನದಲ್ಲಿ ಒಳಪಟ್ಟಂತ ಒಂದು ವಸತಿ ಶಾಲೆ ಇತ್ತು. ಈಗಾಗಲೇ 9-10 ವರ್ಷದಿಂದ ಆ ಶಾಲೆಯನ್ನು ಮುಚ್ಚಲಾಗಿದೆ. ಏನಪ್ಪಾ ಅಂತ ಕಾರಣ, ಮಕ್ಕಳ ಒಂದು ಸಂಖ್ಯೆಗಳನ್ನು ನೆಪವೊಡ್ಡಿ ಆ ಶಾಲೆಯನ್ನು ಮುಚ್ಚಲಾಗಿದೆ. ಇವತ್ತಿಗೂ ಕೂಡ ಅಲ್ಲಿ ಬಡ ಮಕ್ಕಳು ಕಲೀಲಿಕ್ಕೆ ಆಸರೆ ಆಗಿರುವಂತಹ ಶಾಲೆ ಮುಚ್ಚಿ ಹೋಗಿದೆ. ಹೀಗಾಗಿ ದಲಿತ ಮಕ್ಕಳು ಇವತ್ತು ಏನಂತೀವಿ ನಾವು, ದುಡಿಯುವಂತ ವ್ಯವಸ್ಥೆ ತಂದಿಟ್ಟಿದ್ದಾರೆ ಈ ಸರ್ಕಾರಿಗಳು. ಈ ಸರ್ಕಾರಗಳು ಈ ಏನು ಸಂಸ್ಥೆಗಳನ್ನ, ಸರ್ಕಾರಿ ಶಾಲೆಗಳನ್ನು ಮುಚ್ಚಿಸುವುದರ ಜೊತೆಗೆ ಈ ಸಂಸ್ಥೆಗಳಿಗೆ ಪ್ರೋತ್ಸಾಹ ಕೊಡುವುದರ ಮೂಲಕ, ಏ ಏನಪ್ಪಾ ನೀನು, ಹಲೋ, ಆ ವಾಹನ ಏನಕ್ಕೆ ತಗೊಳ್ಳೋಣ, ಇಲ್ಲಿ ಕುಂತದ ಕಣ್ಣ ಕಾಣುವಂತ ನಿನಗ ಆಗ ಮುಂದಕ್ಕೆ ಬರ್ತೀನಿ. ಇಲ್ಲಿ ಇಲ್ಲಿ ಆ ಮಕ್ಕಳ ವಿದ್ಯಾರ್ಥಿಗಳು ಕುಂತಾರೆ, ಆಗ ಓಡಿ ಬರ್ತಾರೆ ನೋಡು. ಇಲ್ಲಿ ಕೇಳ್ರಿ ಮಕ್ಕಳೇ, ಇಲ್ಲಿ ಇವತ್ತು ನಮ್ಮ ದಲಿತ ವಿದ್ಯಾರ್ಥಿ ಪರಿಷತ್ತು ಹಮ್ಮಿಕೊಂಡಿರುವಂತ ಇಂತಹ ದೊಡ್ಡ ಕಾರ್ಯಕ್ರಮ, ಎಲ್ಲ ಮಕ್ಕಳಿಗೆ ಶಿಕ್ಷಣ ಸಿಗಬೇಕು. ಅದಕ್ಕೆ ಅಂಬೇಡ್ಕರ್ ಅವರು ಶಿಕ್ಷಣದಿಂದ ಜೀವನ, ಶಿಕ್ಷಣವೇ ಸಂಪತ್ತು ಅಂತ ಹೇಳಿದರು. ಹೀಗಾಗಿ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಶಿಕ್ಷಣದ ಜೊತೆಗೆ ಎಲ್ಲ ಮಕ್ಕಳು ಇವತ್ತು ಸೌಲಭ್ಯ ಸಿಗುವಂತ ಆಗ್ಲಿ ಅಂತ ಆಶಿಸಿ ನನ್ನ ಎರಡು ಮಾತುಗಳನ್ನ ಇಲ್ಲಿ ಮುಗಿಸ್ತೇನೆ. ಜೈ ಭೀಮ್.